ಎಸ್, ಗ್ರ್ಯಾಂಡ್ ಫಿನಾಲೆ ಇವತ್ತು ಶನಿವಾರ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಎಂಟರ್ಟೈನ್ಮೆಂಟು, ಡ್ಯಾನ್ಸು, ಹಾಗೆ ಮನೇಲಿರ್ತಕ್ಕಂಥ ಬಿಗ್ ಬಾಸ್ ಸಂಬಂಧಿಗಳ ಸಂಬಂಧಿಕರ ಮಾತು ಎಲ್ಲವನ್ನು ಕೂಡ ಕೇಳ್ಕೊಂಡು ಬಂದ್ವಿ. ಆದರೆ ನೀವೆಲ್ಲರೂ ಕೂಡ ಹೊರಗಡೆ ಏನು ಅಂದ್ಕೊಂಡಿದ್ರೋ, ಯಾರು ಹೋಗ್ತಾರೆ, ಟಾಪ್ ಫೈಯಲ್ಲಿ ಯಾರು ಉಳ್ಕೋತಾರೆ ಅಂತ ಯಾರು ಏನೇನು ಅಂದ್ಕೊಂಡ್ರೋ ಗೊತ್ತಿಲ್ಲ. ಯಾಕೆಂತಂದರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಒಬ್ಬೊಬ್ಬರನ್ನ ಬೆಂಬಲಿಸ್ತಾ ಇರ್ತೀರ, ನೋಡ್ತಾ ಇರ್ತಕ್ಕಂಥವ್ರು ಅವ್ರ ಆಪೋಸಿಟ್ ಆಗಿ ತಿಳ್ಕೊಂಡಿರ್ತೀರ. ಆದರೆ ಬಿಗ್ ಬಾಸ್ ಒಳಗಡೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ ಏನಂತ, ಯಾರು ಹೋಗ್ಬೋದು ಇವತ್ತು ಬಿಗ್ ಬಾಸಿಂದ ಹೊರಗಡೆಗೆ ಅಂತ ಕೇಳಿದಾಗ ಆ್ಯಕ್ಚುಲಿ ತುಂಬ ಜನ ಡ್ರೋನ್ ಪ್ರತಾಪೇ ಹೋಗ್ತಾನೆ ಅಂತ ವೋಟ್ ಮಾಡ್ತಾರೆ. ಆದರೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಏನು ಮಾಡ್ತಾರೆ, ಮನೆಯಿಂದ ಫಸ್ಟು ಹೊರಗಡೆ ಹೋಗಿದ್ರಲ್ವಾ, ನೀತು ಆಗಿರ್ಬೋದು, ನಮ್ಮ ಸಿರಿ ಮೇಡಮ್ ಆಗಿರ್ಬೋದು, ಅವರೆಲ್ಲ ಹೊರಗಡೆ ಕೂತಿದ್ರು ತುಂಬ ಜನ. ಅವರೆಲ್ಲರೂ ಕೂಡ ಕೇಳ್ತಾರೆ, ಅವರು ಪಕ್ಕಾ ಆನ್ಸರ್ ಮಾಡ್ತಾರೆ ತುಕಾಲಿ ಅಂತ. ಎಸ್, ನಮ್ಮ ಕಿಚ್ಚ ಸುದೀಪ್ ಅವರು ಏನು ಮಾಡ್ತಾರೆ, ಓಕೆ ಈ ಓಟು ಏನು ಓಟು ಬಂದಿದೆ ಅದನ್ನು ಪ್ಲೇ ಮಾಡ್ತೀನಿ, ಯಾರು ತುಂಬ ಕಡಿಮೆ ಬಂದಿದೆಯೋ ಅವರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂದ್ಬಿಟ್ಟು ಪ್ಲೇ ಮಾಡಿದಾಗ ನಮ್ಮ ತುಕಾಲಿ ಅವರಿಗೆ ತುಂಬ ಅಂದರೆ ತುಂಬ ಕಡಿಮೆ ಓಟ್ಗಳು ಬಂದಿರುತ್ತೆ. ಹಾಗಾಗಿ ನಮ್ಮ ತುಕಾಲಿಯವರು ಇವತ್ತು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಐದು ಜನ ಇದ್ದಾರೆ. ನಾಳೆ ಐದು ಜನದಲ್ಲಿ ಆ್ಯಕ್ಚುಲಿ ಮೂರು ಜನ ಹೊರಗಡೆ ಬರ್ತಾರೆ, ಇನ್ನಿಬ್ಬರು ಉಳ್ಕೊಳ್ತಾರೆ. ಲಾಸ್ಟ್ಗೆ ಫೈನಲ್ಗೆ ಒಬ್ಬರಿಗೆ ಗೆಲ್ಲಿಸ್ತಾರೆ. ಎಸ್, ಯಾರು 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 ಗೆಲ್ಬೋದು ಅಂತ ನಿಮ್ಗೆ ಅನ್ನಿಸ್ತಾ ಇದೆ? ಓಕೆ, ಕಮೆಂಟ್ ಮಾಡಿ.